ಏ ಹೋಗಮ್ಮ, ಈ ಹೊಲ್ದಾರು ನಮ್ಗೆ ಹೇಳಿದಾರೆ ಕಾಯಿ ಕೀಳು ಅಂತ, ಅದಕ್ಕೆ ಮರ ಹತ್ತಿರೋದು. ಸುಮ್ಮನೆ ಹೋಗ್ರಿ ನೀವು, ನಿಮ್ಗೆ ಯಾಕೆ ಬೇಕು ನನ್ನ ಸುದ್ದಿ?
ಗಳೇ ನಾಗಣ್ಣನೇ ಬತ್ತಾ ಇದಾರೆ. ಹಾ ಬರ್ಲಿ ಇರು, ಕೇಳೋಣ ಅವ್ರನ್ನೇನೆ. ಕಾಯಿ ಕೀಳಕ್ಕೆ ಹೇಳಿದ್ದ ಇವನ್ಗೆ ಸಾಕಮ್ಮನ ಮಗೋಗೆ ಅಂತಾನ, ಗೊತ್ತಾಗುತ್ತೆ ಇನ್ನು ಬಂಡವಾಳ ಏನು ಅಂತಾನ.
ಅಯ್ಯಯ್ಯೋ, ಇವಯಿಂದ ಇದು ತೋಟ.
ಏನ್ ಲಸ್ಮಕ್ಕ, ಯಾಕೆ ಇಲ್ಲಿ ನಿಂತಿದ್ರ ಇಬ್ರುನು? ಹಾ.
ಎಣ ಒಳ್ಳೆ ಟೈಮ್ಗೆ ಬಂದಿದ್ಯಾ, ಸುಮ್ನಿರು. ಹಾ ನೀನು ಕಾಯಿ ಕೀಳಕ್ಕೆ ಹೋಗಿ ಹೇಳಿದ್ದ ಯಾರ್ಗನ ಮರ ಹತ್ತಿ?
ಇಲ್ಲ ಕಣ್ ಲಸ್ಮಕ್ಕ, ನಾನು ಯಾರಿಗೂ ಹೇಳಿರ್ಲಿಲ್ಲಮ್ಮ. ಯಾಕೆ?
ಮತ್ತೆ ನೋಡಿಲ್ಲಿ, ಇಲ್ಲಿ ಆಗ ಸಾಕಮ್ಮನ್ ಮಗ ಮರ ಹತ್ತಿ ಒಂದ್ ಗೊನೆ ಕಾಯಿ ಕಿತ್ತಾಕ್ಯವನಿ. ಹಾ ಕೇಳಿರೆ ಆ ಈ ಹೊಲ್ದಾರ್ ಹೇಳಿದ್ರು ಕೀಳಕ್ ಯಾಕೆ ಕೀಳ್ತಾ ಇದೀನಿ, ಸುಮ್ನೆ ಹೋಗ್ರಿ ಅಂತ ಹೇಳಿ ನಮ್ಮನ್ನೇನೆ ಜೋರ್ ಮಾಡ್ತಾನ ಅವನು. ನೋಡಲ್ಲಿ ಮನೆ ಮರದ ಮೇಲೆ ಕುಕ್ಕಡೆ ಇದ್ದಾನೆ ಹತ್ತಿ, ಕೆಳಕ್ ಇಳಿತಾನೆ ಇಲ್ಲ ಇಳಿ ಅಂದ್ರೆ.
ಎಲ್ಲ ನನ್ನ ಮಗನೇ, ಕಾಯಿ ಕದಿಯಕ್ ಬಂದು ಹಾ ನಾನು ಕಾಯಿ ಕೀಳಕ್ ಹೇಳಿದೀನಿ ಅಂತ ಹೇಳ್ತಾ ಇದೀಯ. ಇಳಿದ್ ಬತ್ತಿಯೋ ಇಲ್ವೋ ಬೋಳಿ ಮಗನೇ? ಯಾವನವನು ಸಾಕಮ್ಮನ್ ಮಗನ? ಯಾರ ಅವನು ಯಾವನವನು ಬುಸ್ ಬುಸ್ ನಾಕ ಅಂತ ಬಂದೇವನಂತಲ್ಲ. ಸಾಕಮ್ಮನ್ ಮಗ ಎಲ್ಲೋ ಇದ್ನಂತೆ ಆಯ್ಕೊಂಡ್ ತಿನ್ಕೊಂಡು ಹಾ ಇಲ್ಲಿಗೆ ಬಂದೇವನಂತ ನಮ್ಮೂರಿಗೆ ಕಳತನ ಮಾಡಕ್ಕೆ.
ಹ್ಞೂ ಕಣ್ಣಾಗಣು, ನಮಗೂ ಗೊತ್ತಾಗ್ತಿರ್ಲಿಲ್ಲ, ಯಾವ್ದೋ ಗೊನೆ ಬಿದ್ದೈತಲ್ಲ, ಎಲ್ಲ ಮುರ್ಕೊಂಡ್ ಬಿದ್ದಿರ್ಬೇಕೇನೋ ಅಂತ ನಾವು ತಿಳ್ಕೊಂಡ್ವಿ. ಆಮೇಲೆ ಯಾವ್ದೋ ಕೋತಿ ಬಂತು ಅನ್ಸುತ್ತೆ, ಅವಾಗ ಅರಿಸ್ಕೊಂಡ. ಅವಾಗ ನಮಗ್ ಗೊತ್ತಾತು ಮ್ಯಾಲ ಯಾರೋ ಇದಾರೆ ಅಂತಾನ. ತಿರ್ಗಾ ಆಮೇಲೆ ಮ್ಯಾಲ ಯಾರನ ಇದಾರೆ ಅಂತ ಹೇಳಿ ನೋಡಿರೆ ಇವನ್ ಸುಳಿ ಮ್ಯಾಕ್ ಕುಕ್ಕೊಂಡವನೇ, ಬಚ್ಚಿಕೊಂಡವನೇ.
ಇಳಿದ್ ಬಾರೋ, ಏನ್ ಇನ್ನ ಅಲ್ಲೇ ಕುಕ್ಕೊಂಡಿದ್ಯಲ್ಲ, ಇಳಿಯೋ ಕೇಳಕ್ಕೆ ಮೊದ್ಲು.
ನಿಧಾನ ಕೇಳ್ದು ಓಡೋಗ್ ಬಿಡ್ಬೇಕು ಅವ್ರ ಕೈಗೆ ಸಿಗ್ದಂಗೆ. ಹಾ ಇಳಿತಾ ಇದೀನಿ ಇರ್ರಿ, ಯಾಕಂಗ ಆಡ್ತೀರಾ? ಹಾ ನಾನೇನು ಕಾಯಿ ಕದಿಯಕ್ ಬಂದಿರ್ಲಿಲ್ಲ, ಯಾಕನ ಬಾಯಿ ಹರ್ಸ್ದಂಗಾಗಿತ್ತು, ಒಂದ್ ಎಳ್ನೀರ್ ಕುಡಿಯೋಣ ಅಂತ ಮರ ಹತ್ತಿದ್ದೆ ಅಷ್ಟೇನೆ.
ಆಹಾ ಬಾಯರ್ಸಿತಂತೆ, ಎಳ್ನೀರ್ ಕೀಳಕ್ ಹತ್ತಿದ್ದಂತೆ. ಒಂದ್ ಒಂದ್ ಗ್ವಾನೆ ಕಿತ್ತಾಕ್ಯವನೆ ಕಾಯ. ಏನ್ ಸುಳ್ಳು ಹೇಳ್ತಾನ ನೋಡ್ ನಾಗಣು.
ಇಳಿಯೋ ಜಲ್ ಜಲ್ದು, ಹಾ ಯೋಟ ತಿಳಿಯೋದು.
ಎಣೋ ಹ್ಞೂ, ಹಂಗೆಲ್ಲ ನೀನು ಎದುರಿಸ್ಬೇಡ, ಸುಮ್ಮನಿರು. ನಾನು ಇಳಿತಾ ಇದ್ದೀನಿ ತಾನೆ, ನಾನೇನು ಎಲ್ಗೂ ತಪ್ಪಿಸ್ಕೊಂಡು ಹೋಗಲ್ಲ.
ಆಯ್ತು ಆಯ್ತು, ಏನು ಎದುರ್ಸಲ್ಲ, ಇಳಿ, ನಿಧಾನಕ್ಕೆ ಇಳಿ. ಬಿದ್ಗಿದ್ದ ಆಮೇಲೆ ಕಾಲ್ಗಿಲ್ ಮುರ್ಕಂಡಿಯ.
ಮುರಿಲೇಳ್ ಬಿಡು ಅವ್ನ್ ಕಾಲು. ಅಲ್ಲ ಹದಿನೈದು ದಿವಸ ಖಾರದ ಪುಡಿ ಬಿದ್ದು ಕಣ್ಣು ಹೋಗಿದ್ವು, ಕಣ್ಣು ಬರ್ದಂಗ ಆಗ್ಬೇಕಾಗಿತ್ತು. ಈಗ ಒಂದಿಟ್ಟು ವಾಸಿ ಆಗ್ಯಾವಲ್ಲ, ಅದಕ್ಕೆ ಇಂಥ ಕಳ್ತನ ಮಾಡಕ್ ಬಂದೇವನಿ ಇಲ್ಲಿಗೆ. ಹಾ
ಈ ಏನ್ಲಾ ಏನಲ್ಲ ದಾಡಿ ಆಗಿರೋದು ನಿಂದು? ಕಲ್ ಕೈ ಕಾಲು ಗಟ್ಟಿಗೈದವಲ್ಲೋ, ಎಲ್ಲ ಕೂಲಿ ಕಲ್ಸಕ್ ಹೋಗಕ್ಕಾಗಲ್ವೇನೋ? ಇಂಥ ಕೆಲಸ ನೀನು ಮಾಡೋದು? ಹಾ.
ಅದು ಅದು
ಎಲೆ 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 ಎಲೆ, ಏ ಇದೇನ್ ಲಸ್ಮಕ್ಕ ಓಡೋಗ್ತಾ ಇದ್ದೇನೆ ತಪ್ಪಿಸ್ಕೊಂಡು? ಎಲ್ಲೇ ನಿಂತ್ಕೊಳ್ಳಲೆ.
ಯಪ್ಪ, ಯಾತ ಎಸದ್ಲಲ್ಲಪ್ಪ ಅವಳು, ಕಾಯಿ ಇದ್ದಂಗೈತೆ. ಯಪ್ಪ, ಇವಳೇನಪ್ಪ ಇವಳು ರೌಡಿ ಆಡ್ದಂಗ ಆಡ್ತಾಳೆ, ಹೆಂಗ್ ಬತ್ತವೆ ಇವಳ ತಲೆಗೆ ಇಂಥವೆಲ್ಲನ? ಅಯ್ಯಪ್ಪ.
ಲಸ್ಮಕ್ಕ ಸರಿಯಾಗಿ ಮಾಡ್ದೆ ಕಣೆ, ಕಾಯಿ ಕಿತ್ತು ಸರಿಯಾಗಿ ಎಸ್ತಿ ಅವನಿಗೆ, ಇಲ್ಲಾಂದ್ರೆ ತಪ್ಪಿಸ್ಕೊಂಡು ಓಡೋಗೋನು ಅನ್ಸುತ್ತೆ. ಹಾ ನೋಡು, ಕಾಯಿ ಎಸ್ತಿಕ್ಕೆ ಅಲ್ಲೇ ದಪ್ಪಮ್ಮಂಗ್ ಬಿದ್ದ, ಸಿಗಾಕೊಂಡ ನಾಗಣ್ಣನ ಕೈಯಾಗಿ. ಹಾ ಬುಸ್ ಬುಸ್ ನಾಗ ಟುಸ್ಸಾದ.
ಏಯ್ ಏನೋ ತಪ್ಪಿಸ್ಕೊಂಡು ಹೋಗಕ್ ನೋಡ್ತೀಯ ಆಲೇನೆ? ಹಾ ಬೋಳಿ ಮಗನೇ, ಇವಾಗ ಮರಕ್ಕೆ ಕಟ್ಟಾಕ್ತೀನಿ ಇರು, ನಿಮ್ಮ ಅಮ್ಮಾಯಿ ಬರ್ಬೇಕು. ನಿಮ್ಮ ಅಮ್ಮಾಯಿ ಬರೋ ತಕ ನಾ ಬಿಡಲ್ಲ ನಿನ್ನ. ಹಾ ಲಸ್ಮಕ್ಕ, ಅಲ್ಲಿ ಹಗ್ಗ ಇರ್ಬೇಕೇನ ಅಲ್ಲಿ ಗುಡ್ಲು ತಾಗೆ ತರಕಮ್ಮ, ಈ ನನ್ನ ಮಗನ ಮರಕ್ಕೆ ಕಟ್ಟಾಕನ. ನೋಡ್ದ ತಪ್ಪಿಸ್ಕೊಂಡು ಹೋಗ ಓಡೋಗಕ್ ನೋಡ್ತಾನೆ ಆಲೇನೆ.
ಲಸ್ಮಕ್ಕ, ನೀನು ನಾಗಣ್ಣನು ಅವ್ನ ಇಟ್ಕೊಳ್ರಿ, ನಾನು ಹೋಗಿ ಹಗ್ಗ ತಾಂಬತ್ತೀನಿ, ಕಟ್ಟಾಕರ್ರಿ ಅಂತಿ. ಹಾ ಇಟ್ಕೊಂಡಿರಿ, ಓಡಾಕ್ತಾನ ತಿರ್ಗಾ ತಪ್ಪಿಸ್ಕೊಂಡು.
ಎದ್ದಳ ಮ್ಯಾಕೆ, ಏಯ್ ಎದ್ದಳ ಕಳ್ ನನ್ನ ಮಗನೇ. ಏಯ್ ನೀನು ಅಷ್ಟು ಸುಲಭಗೆ ಯಾರ ತಾಗೂ ತಪ್ಪಿಸ್ಕೊಂಡು ಹೋದಂಗೆ ಲಸ್ಮಕ್ಕನ ಕೈಯಿಂದ ತಪ್ಪಿಸ್ಕೊಂಡು ಹೋಗಕ್ಕಾಗಲ್ಲ ಯಾವುದೇ ಕಾರಣಕ್ಕೂ. ಹಾ ಎಳ್ಕೊಂಬಾರ ಲಸ್ಮಕ್ಕ, ಕಟ್ಟಾಕನ ಇವತ್ತು ನನ್ನ ಮಗನ್ನ, ಬಿಡೋದ್ ಬೇಡ. ರಾತ್ರಿ ಎಲ್ಲ ಇಲ್ಲೇ ಇರ್ಬೇಕು. ಹಾ
ಏನೋ ನಿಮ್ಮಲ್ಲ ಅಂತ ಗೊತ್ತಿರ್ಲಿಲ್ಲ ಕಣಣ್ಣ. ಏನೋ ಒಂದ್ ಎಳ್ನೀರ್ ಕುಡಿಯೋಣ ಅಂತ ಬಂದೆ ಅಷ್ಟೇನೆ. ಅವು ಕಾಲಾಗ ಹಿಂಗ್ ಜಾಡ್ಸೋದೆ ಒಂದ್ ಗೊನೆ ಕಾಯಿ ಕಿತ್ಕೊಂಡ್ ಬಿದ್ಬಿಟ್ಟು. ಅಣ್ಣ ಬಿಡೋಣ, ನಿಮ್ಮ ಹೊಲ್ದಾಗ ಬರಲ್ಲ ಇನ್ನೊಂದ್ಸಲನ.
ಹಾ ಇವ್ರ ಹೊಲ್ದಕ್ ಬರ್ಲಿಲ್ಲ ಅಂತಂದ್ರೆ ಬೇರೆ ಹೊಲ್ದಕ್ ಹೋಗ್ತೀಯ. ಹಾ ಅಲ್ಲೂ ಕಳ್ತನ ಮಾಡ್ತೀಯ ಅಂಬುದು ಚೆನ್ನಾಗ್ ಗೊತ್ತೈತಿ. ನಾಗಣ್ಣ, ಇವನ್ನ ಮಾತ್ರ ಬಿಡ್ಬೇಡ ನೀನು, ಬಿಗ್ಗೆ ಕಟ್ಟಾಕು ಹೇಳ್ತೀನಿ. ಆ ಸಾಕಿ ಬರ್ಬೇಕು ಬಿಡಿಸ್ಕೊಂಡು ಹೋಗಕ್ಕೆ. ಹಾ ಅವನ್ ಮಗ ಎಂತೆಂತ ಕೆಲ್ಸ ಅಲ್ಕ ಕೆಲಸ ಮಾಡ್ತಾನೆ ಈ ಊರಾಗ ಎಂಬುದು ಗೊತ್ತಾಗ್ಬೇಕು. ಮನ್ನಿನ್ನ ಬಿದ್ದು ಚರಂಡಿದಾಗ ಬಿದ್ಕೊಂಡಿದ್ನಂತೆ ಇವನು. ಹಾ ಇವಾಗ ನೋಡಿದ್ರೆ ಕಾಯಿ ಕದ್ಯಕ್ ಬಂದೇವನಿ ನಿಮ್ಮ ಹೊಲ್ದಕ್ಕೆ, ಬಿಡ್ಬೇಡ ಇವನ್ನ ಹೇಳ್ತೀನಿ. ಏಯ್ ಭಾಗ್ಯಮ್ಮ, ಹಗ್ಗ ತಾಂಬರದ್ ಯೋಟತೆ ಜಲ್ ಜಲ್ ತಾಂಬರಿ, ಆಮೇಲೆ ತಪ್ಪಿಸ್ಕೊಂಡು ಓಡೋದ ನೀನು. ಬಿಗ್ಗೆ ಕಟ್ಟಾಕ್ಬೇಕು ಈ ನನ್ನ ಮಗನ್ನ. ತಾಳೆ ಲಸ್ಮಕ್ಕ, ನಾಗಣ್ಣ ತಕ್ಕ ಕಟ್ಟಾಕು ಬಿಗ್ಗೆಗೆ. ಹಾ ಬಿಚ್ಕೆಮಕ್ ಬರಬಾರ್ದು ಅವನಿಗೆ, ಹಂಗ್ ಕಟ್ಟಾಕು ಹೇಳ್ತೀನಿ. ಕಟ್ ನಾಗಣ್ಣ. ಹ್ಮ್ ಇನ್ ಯಾರ ಹೊಲ್ದಕ್ಕೂ ಕಾಳ್ತನ ಮಾಡಕ್ ಹೋಗ್ಬಾರ್ದು ಈ ನನ್ ಮಗ. ಹಾ ಆ ಸಾಕಿನೂ ಅಷ್ಟೇನೆ, ಎಲ್ಲಾರ ಮನೆಗೂನು ಬರೇ ಕಂಡಾರ್ ಮನೆಗೆ ಹೋಗಿ ಸಾರು ಇಸ್ಕೊಂಡ್ ಬಂದು ತಿಂಬೋದೇ ಆಗುತ್ತೆ. ಈ ನನ್ ಮಗ ಕಾಳ್ತನ ಮಾಡಕ್ ಕಲ್ತೇವನಿ ಇಲ್ಲಿಗೆ ಬಂದು. ಹಾ
ಭಾಗ್ಯಮ್ಮ, ಒಂದೇ ಹಗ್ಗ ಇದ್ದಿದ್ದು ಇನ್ನೂ ಒಂದಿತ್ತು ನೋಡ್ ತರಕಿಲ್ಲ, ಎರಡು ಕಟ್ಟಬೇಕಾಗಿತ್ತು ಮ್ಯಾಕೊಂದ್ ಕೆಳಕಿ. ಹಾ ತಪ್ಪಿಸ್ಕೊಂಡು ಹೋಗ್ತಾನೆ ಈ ನನ್ನ ಮಗ. ನಿನಗೆ ಸಿಗ್ಲಿಲ್ಲ ಅಲ್ಲಿ ಎರಡು?
ಇಲ್ಲ ಕಣಣ್ಣ, ಅಲ್ಲೆಲ್ಲ ನೋಡಿನಪ್ಪ, ಇದೊಂದೇ ಹಗ್ಗನೇ ಎದ್ದಿದ್ದು. ಎಲ್ಲಿಕ್ಕಿದ್ಯಾ ಏನೋ, ನೀನು ಹೋಗಿ ನೋಡ್ಕೊಂಡ್ ತರೋಗು. ಈಗ ಹೆಂಗು ಕಟ್ಟಾಕಿದ್ಯಲ್ಲ, ತಪ್ಪಿಸ್ಕೊಂಬಕ್ಕಾಗಲ್ಲ, ನಾವಿಲ್ಲಿ ಇರ್ತೀವಿ.
ಹ್ಞೂ ಸರಿ, ಇಲ್ಲೇ ಇರ್ರಿ, ನೋಡ್ಕೊಂಡಿರ್ರಿ. ಆ ನನ್ನ ಮಗ ತಪ್ಪಿಸ್ಕೊಂಡು ಓಡೋದನು ಆಮೇಲೆ. ಹಾ ತಾಂಬತ್ತೀನಿ, ಅಲ್ಲೊಂದು ಇಕ್ಕಿದ್ದೆ ಇನ್ನೂ ಒಂದ ಇಂಥದ್ದೇ ಹಗ್ಗನ.
ಏನೋ ಬುಸ್ ಬುಸ್ನಾಗ ಆ ತಪ್ಪಿಸ್ಕೊಂಡು ಓಡೋಗ ಓಡೋಗಕ್ ನೋಡ್ತಿದ್ದ ಆಲೇನೆ. ಹಾ ನಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದ. ಹೋಗ್ರಮ್ಮ ಸುಮ್ಮನೆ ಮುಚ್ಕೊಂಡು ಅಂತಾನ. ಈಗೇನ್ ಮಾಡ್ತೀಯೋ? ಹಾ ಥೂ, ನಾಚಿಕೆ ಆಗಲ್ವೇ ಹಿಂಗೆ ಇಂಥ ಕೆಲಸ ಮಾಡಕ್ಕೆ? ಕಣ್ಣಿಗೆ ಖಾರದ ಪುಡಿ ಬಿದ್ದು ಇನ್ನ ಮಣ್ಣಿನ ಕಣ್ಣು ಇದು ಸರಿಯಾಗಿದಾವೆ. ತಿರ್ಗಾ ಆಲೇನೆ ಕಳ್ತನ ಮಾಡಕ್ ಬಂದಿದ್ಯಲ್ಲ, ಮರದ ಮ್ಯಾಲಿಂದ ಬಿದ್ದು ಏನಾದ್ರೂನು ಕಾಲು ಕೈಯ ಮುರ್ಕೊಂಡಿದ್ರೆ ಹಾ ಅವಾಗೇನೋ ಮಾಡ್ತಿದ್ದೆ? ಕೈ ಕಾಲು ಧಿಮ್ನಾಗ ಇದಾವೆ, ಹೋಗು ಅಲ್ಲೆಲ್ಲೋ ಕೆಲಸ ಮಾಡ್ಕೊಂಡಿದ್ದಂತಲ್ಲ, ಅಲ್ಲಿಗೆ ಹೋಗಿ ದುಡ್ಕೊಂಡ್ ತಿನ್ನೋಗು, ಇಲ್ಲಿ ಯಾಕೆ ಸಾಯ್ತಾ ಇದ್ಯಾ?
ಏಯ್ ಏನೇ ಹಂಗ್ ಮಾತಾಡ್ತಾ ಇದ್ಯಾ? ಹಾ ಬುಸ್ ಬುಸ್ನಾಗ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಕಣ್ಣಿಗೆ ಖಾರದ ಪುಡಿ ಬಿದ್ದಾಡ್ಕೆನೆ ನಿಮ್ಗೆ ಎದರ್ಕೆಂತೀನಿ ಅಂತ ತಿಳ್ಕೊಂಡಿದ್ದೀರೇನ್ರು? ಹಾ ನಿಮ್ಮಿಬ್ರಿಗೂ ಒಂದ್ ಗತಿ ಕಾಣ್ಸಿನೆ ನಾನು ಈ ಊರ್ ಬಿಟ್ಟು ಹೋಗೋದು. ನೋಡ್ತಾ ಇರ್ರಿ ಲೌಡೇರ, ನನ್ನೇ ಇಟ್ಕೊಡ್ತೀರಾ, ನನ್ನೇ ಕಟ್ಟಾಕಿಸ್ತೀರಾ ಮರೋಕೆ? ಹಾ
ಎಲ್ಲ ಇವನ ಅಲ್ಲ, ಮಾರೋ ಕಟ್ಟಾಕಿದ್ರು ಎಷ್ಟೊಂದ್ ದಿಮಾಕಿಂದ ಮಾತಾಡ್ತಾ ನೋಡ್ದೇನೆ ಲಸ್ಮಕ್ಕ, ನಮ್ಮಿಬ್ರಿಗೂ ಒಂದ್ ಗತಿ ಕಾಣಿಸ್ತಾನಂತೆ, ಆಮೇಲಂತ ಇವನು ಊರ್ ಬಿಟ್ಟು ಹೋಗೋದು. ಯೋಯ್ ಏನು ಹಿಂಗ್ ಮಾತಾಡ್ತಾ ಇದ್ಯಲ್ಲ? ಹಾ ಇನ್ನೊಂದ್ಸಲ ಕಣ್ಣಿಗೆ ಖಾರದ ಪುಡಿ ತಂದು ಉಗ್ಲಾ? ನೆಟ್ಟಗೆ ಮಾತಾಡದ್ ಕಲ್ತ್ಕ, ಏನ್ ಹಿಂಗ್ ಮಾತಾಡ್ತಾ ಇದೆಯಲ್ಲ? ಹಾ ಹೆಣ್ಮಕ್ಳಿಗೆ ಒಂದಿಷ್ಟು ಮರ್ಯಾದೆ ಕೊಟ್ಟು ಮಾತಾಡು. ಓಹೋ ಏನೋ ಬಾಯಿಗೆ ಬಂದಂಗೆ ಮಾತಾಡ್ತಾನೆ, ಮಾಡೋದೇ ಅಲ್ಕ ಕೆಲ್ಸ ಅಂತದ್ರಾಗೆ ದಿಮಾಕ್ ಬೇರೆ ಕೇಡು.
ಏಯ್ ನಾನು ಈ ಊರ್ ಬಿಟ್ಟು ಹೋಗೋವಷ್ಟಲ್ಲಿ ನಿನಗೆ ಎಂತ ಸ್ಥಿತಿಗೆ ತತ್ತೀನಿ ಅಂತ ನಾನು ನೋಡ್ತಾ ಇರು. ನೀನು ಎದ್ದು ಓಡಾಡಕ್ಕಾಗ್ಬಾರ್ದು. ನಿನ್ ಗಂಡಿವಾಗ ಕಾಲ್ ಮುರ್ಕೊಂಡು ಮೂಲೆಗೆ ಬಿದ್ದೇವನಲ್ಲ, ನಿನ್ ಗಂಡಗಾಗಿರೋ ಪರಿಸ್ಥಿತಿ ನಿನಗೂ ಆಗುತ್ತೆ. ಹ್ಮ್
ಇನ್ನ ಒಂದ್ ಬಿಡೆ ಲಸ್ಮಕ್ಕ, ಹೇಳ್ತೀನಿ ಇವ್ನ್ ಕೆನ್ನಿಗೆ. ನೋಡ್ದ ಹೆಂಗ್ ಮಾತಾಡ್ತಾನೆ ಅಂತಾನ.
ತಗ್ಯಮ್ಮ ಬಗ್ಯಮ್ಮ, ತಂದಿದ್ದೀನಿ ಇನ್ನೊಂದು ಹಗ್ಗನ. ಈ ನನ್ನ ಮಗುಗೆ ಎರಡು ಹಗ್ಗ ಆಗ್ಬೇಕು, ಒಂದಾದ್ರೆ ಬಿಚ್ಕೊಂಡು ಓಡೋಗ್ಬಿಡ್ತಾನೆ. ಹಾ.
ಹ್ಞೂ ಕಟ್ ನಾಗಣ್ಣರೇ, ಬಿಗ್ಗೆ ಕಟ್ಟು ಹೇಳ್ತೀನಿ. ಹ್ಞೂ ಒಂದಿಷ್ಟುನು ಹಿಂಗ್ ಅಲ್ಗಾಡಕ್ಕಾಗ್ಬಾರ್ದು ಈ ನನ್ ಮಗ.
ಏನೋ ಈ ಹೆಂಗಸ್ರು ಮಾತು ಕಟ್ಕೊಂಡು ನೀನು ಹಂಗೆ ಆಡ್ತಾ ಇದೆಯಲ್ಲಣ್ಣ. ಏನೋ ಒಂದು ಎಳ್ನೀರು ಕೀಳಕ್ಕಂತ ಹೇಳಿ ಮ್ಯಾಕತ್ತಿದ್ದೆ ಅಷ್ಟೇನೆ, ಅದಕ್ಕೆ ನೀನು ಮರು ಕಟ್ಟಾಗ್ತಾ ಇದೆಯಲ್ಲ. ಹೋಗ್ಲಿ ಬಿಡೋಣ. ಆ ಆ ಕಾಯ್ದು ಎಷ್ಟು ದುಡ್ಡು ಅದನ್ನ ನಾನು ಕೊಡ್ತೀನಿ, ಬಿಟ್ಬಿಡು ನನ್ನ, <laughs> ಬಿಟ್ಬಿಡೋಣ. ನಾವು ಮೊದಲೇ ಬಡವರು, ಬಡವ್ರನ್ನ ಯಾಕಣ ಹಿಂಗೆ ಹಿಂಸೆ ಕೊಡ್ತೀರಾ? ಏನೋ ಒಟ್ಟಿಗೆ ಇಲ್ಲ ಅಂತ ಹೇಳಿ ಒಂದಿಷ್ಟು ಎಳ್ನೀರು ಕುಡಿಯೋಣ ಅಂತ ಹೇಳಿ ಎತ್ತಿದ್ದೆ ಅಷ್ಟೇನೆ, ಅಷ್ಟಕ್ಕೆ ಬಡವ್ರು ನಿಂಗೆಲ್ಲ ಹಿಂಸೆ ಮಾಡ್ಬೋದೇನಣ್ಣ ನೀನು? ಹಾಂ
ಆಹಾ, ಬಡವ ಅಂತೆ ಬಡವ. ನೋಡ್ದ, ತಪ್ಪಿಸ್ಕೊಂಡು ಹೋಗಕ್ಕೆ ನೋಡ್ತಿದ್ದ ಆಲೇನೆ, ಈಗ ಕಟ್ಟಾಕ್ದಡ್ಕೆನೆ ಹೆಂಗ್ ಮೆತ್ತಗಾಗ್ಯವನೆ. ಹಾ.
ಅಣ್ಣ, ಈಗಿನ ನಾ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದ. ನಾನು ಊರ್ ಬಿಟ್ಟು ಹೋಗೋಷ್ಟಲ್ಲಿ ನಿಮಗೆ ಒಂದ್ ಗತಿ ಕಾಣಿಸ್ತೀನಿ ಅಂತ ನಾ ಜೋರ್ ಮಾಡ್ತಿದ್ದ ಇಷ್ಟೊತ್ತುನು. ನೋಡ್ದ, ನೀನ್ ಬತ್ತಿದ್ದಂಗೆನೆ ಹೆಂಗೆ ಸಪ್ಪಗಾದ. ಹಾ, ನಾಟಕ ಮಾಡ್ತಾ ಇದ್ದಾನೆ ಇವನು. ಇವ್ ನಾಟಕಕ್ಕೆ ಮುಳ್ಳಾಗಿ ಬಿಟ್ಗಿಟ್ಟಿ ಆಮೇಲೆ ಕಟ್ಟಾಕು ಹೇಳ್ತೀನಿ.
<laughs> ಎಣೋ ಏನಣ್ಣ ನೀನು ಹಿಂಗೆ ಕಟ್ಟಾಗ್ತೀಯ ಈ ಹೆಂಗಸ್ರು ಮಾತು ಕೇಳ್ಕೊಂಡು? ಹಾ, ಏನೋ ತಪ್ಪು ಮಾಡಿಬಿಟ್ಟೆ ಬಿಟ್ಬಿಡೋಣ ಅಂತಂದ್ರೆ ಎರಡಗ್ಗ ಕಟ್ಟಾಗ್ತೀಯಲ್ಲಣ್ಣ. ಹಾ.
ಇಲ್ಲ ಕಣ, ಬಿಟ್ಬಿಡ್ತಾರೆ ನಿನ್ನಂತನ್ನ ಕಳ್ಳನ ಮಗನ್ನ. ಹಾ, ನೀನು ಕಳ್ಳತನ ಮಾಡ್ಕೊಂಡು ಎಣ್ಣೆ ಕುಡಿಯಕ್ಕೆ ಮಾರ್ಕೊಂಡು ನನಗೆ ಗೊತ್ತಿಲ್ವೇ ನೀನು? ಹೊಟ್ಟಿಗೆ ತಿಮ್ಮನಾಗಿದ್ರೆ ಇನ್ ನಾನು ಬಂದಾಗ ಕೇಳಿ ಆ ಒಂದ್ ಎಳ್ನೀರು ಕಿತ್ಕೊಂಡ್ ತಿನ್ಕೊಳ್ಳೋಣ ಅಂತ ಹೇಳಿ ಕಿತ್ಕೊಂಡು ಕುಡಿತಿದ್ದೆ ನೀನು. ಹಿಂಗೆ ಕಳ್ಳತನ ಮಾಡ್ತಿರ್ಲಿಲ್ಲ ಯಾರು ಇಲ್ದೇ ಇದ್ದಾಗ. ಲಸ್ಮಕ್ಕ, ಭಾಗ್ಯಮ್ಮ, ಹೋಗಿ ಅವ್ರ ಅಮ್ಮೈಗೂ ಅಪ್ಪೈಗೂ ಹೇಳ್ರಿ, ಹಿಂಗೆ ನಿಮ್ಮ ಮಗ ಅಲ್ಲಿ ಕಾಯಿ ಕೀಳ್ತಿದ್ದ ಕದ್ದು ಕಟ್ಟಾಕೈತೆ ನಾಗಣ್ಣ ಅವ್ರ ತೋಟದಾಗೆ ಹೋಗ್ಬೇಕಂತೆ ಬಿಡಿಸ್ಕೊಂಡ್ ಬರಕ್ಕೆ ಅಂತಾನ. ಹಾ, ಹೋಗು ಕಳ್ಸು ಅವ್ರ ಅಪ್ಪ ಇನ್ನು ಅಮ್ಮ ಇನ್ನೂನು.
ಅಯ್ಯೋ ಅಣ್ಣ, ನೀನ್ ಹೋಗಿ ಹೋಗಿ ಅವ್ರ ಅಪ್ಪ ಇನ್ನು ಕಳಿಸು ಅಂತ ಹೇಳ್ತಾ ಇದೆಯಲ್ಲ, ಅವನು ಕುಡ್ದು ಅದ್ ಯಾವ ಇದ್ರಾಗ ಬಿದ್ದವನೋ ಏನ್ ಕತ್ತಿಯೋ. ಆ ಸಾಕಿ ಮಂತಾಗಿರ್ತಾಳೇನೋ, ಅವಳಿಗೆ ಹೇಳ್ತೀನಿ ಹೋಗಿ. ನಡಿಗೆ ಭಾಗ್ಯಮ್ಮ ಹೋಗಣ. ಹಾ, ಅವನ್ ಮಗನ್ ಬಂಡವಾಳ ಗೊತ್ತಾಗ್ಲಿ ಆ ಸಾಕಿಗೆ ಒಂದಿಟ್ಟು. ಆಹಾ, ರೌಡಿ ಮಗ ರೌಡಿ ಮಗ ಎಲ್ಲಾರ್ಗು ಬುದ್ಧಿ ಕಲಿಸ್ತಾನ ನನ್ ಮಗ ಅಂತೇಳಿ ಊರಿಗೆ ಕರೆಸ್ಕೊಂಡ್ಲು ನೋಡು. ಇಲ್ಲಿಗ್ ಬಂದು ಎಂತ ಕೆಲಸ ಮಾಡ್ತಾ ಇದ್ದಾನೆ ಆ ನನ್ ಮಗ ಬುಸ್ ಬುಸ್ನಾಗ. ನಡಿ ಹೋಗೋಣ, ಆ ಸಾಕಿಗೆ ಹೇಳೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಕತೆ ಇನ್ನು ಮುಂದುವರಿಯುತ್ತೆ, ಮುಂದಿನ ಭಾಗದಲ್ಲಿ ನಿರೀಕ್ಷೆ ಮಾಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.